ಸ್ನೇಹಿತರೆ ನಮಸ್ತೆ, Neethi Mediaಗೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ರಾಜ್ಯ ಕಾಂಗ್ರೆಸ್ ಪಕ್ಷದಲ್ಲಿ ಸದ್ಯಕ್ಕೆ ಶಾಂತಿ ನೆಲೆಸಿದೆ. ಸಿಎಂ ಹುದ್ದೆ ವಿಚಾರದಲ್ಲಿ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಬಣಗಳ ನಡುವೆ ನಡೆಯುತ್ತಿದ್ದ ಕದನಕ್ಕೆ ತಾತ್ಕಾಲಿಕ ವಿರಾಮ ಸಿಕ್ಕಿದೆ. ಸಚಿವ ಕೆ ಎನ್ ರಾಜಣ್ಣ ಅವರ ಹನಿಟ್ರ್ಯಾಪ್ ಆರೋಪ ಎರಡು ಬಣಗಳ ತಂತ್ರ ಪ್ರತಿತಂತ್ರದ ಭಾಗ ಎಂಬುದು ಯಾವಾಗ ಬಹಿರಂಗವಾಯಿತೋ ಆ ನಂತರ ಹೈಕಮಾಂಡ್ ತೋರಿದ ಕಠಿಣ ನಿಲುವು ಎರಡೂ ಬಣಗಳಿಗೆ ನೀಡಲಾದ ಎಚ್ಚರಿಕೆ ನಾಯಕರನ್ನು ಮೆತ್ತಗಾಗಿಸಿದೆ. ಸಚಿವರ ಕಾರ್ಯವೈಖರಿಯ ರಿಪೋರ್ಟ್ ಕಾರ್ಡ್ ಆಧರಿಸಿ ಸಂಪುಟ ಪುನರ್ರಚನೆ ಮಾಡಲಾಗುವುದು ಎಂದು ವರಿಷ್ಠರು ಬಿಟ್ಟ ಬಾಣ ಯಾರಿಗೆಲ್ಲ ನಾಟಬೇಕೋ ಅವರಿಗೆ ನಾಟಿದೆ. ಇದರ ಫಲವಾಗಿ ಕೆ ಎನ್ ರಾಜಣ್ಣ ಅವರ ಬಾಯಿಗೆ ಬೀಗ ಬಿದ್ದಿದೆ. ಸಿಎಂ ಬಣದ ಇತರ ಸಚಿವರು ಮೌನಕ್ಕೆ ಜಾರಿದ್ದಾರೆ. ಡಿ ಕೆ ಶಿವಕುಮಾರ್ ಕೂಡ ಮುಖ್ಯಮಂತ್ರಿ ಅವರಿಂದ ಕೊಂಚ ಅಂತರ ಕಾಯ್ದುಕೊಂಡು ತಮ್ಮ ಪಾಡಿಗೆ ತಾವಿದ್ದಾರೆ. ಈ ನಡುವೆ ಕಾಂಗ್ರೆಸ್ ಹೈಕಮಾಂಡ್ ಪ್ರಾಯೋಜಿತ ರಹಸ್ಯ ಬೆಳವಣಿಗೆಯೊಂದು ನಡೆದಿದೆ. ನವದೆಹಲಿಯಿಂದ ಸದ್ದಿಲ್ಲದೆ ಬೆಂಗಳೂರಿಗೆ ಬಂದಿದ್ದ ರಾಹುಲ್ ಗಾಂಧಿ ಟೀಮ್ನ ಪ್ರಮುಖ ಸದಸ್ಯರೊಬ್ಬರು ಕಾಂಗ್ರೆಸ್ ಸರ್ಕಾರ ಮತ್ತು ನಾಯಕರ ನಡೆ ನುಡಿ, ಸಚಿವರ ಸಾಧನೆ, ಸಂಪತ್ತು ಹೆಚ್ಚಳದ ಮಾಹಿತಿ, ಸರ್ಕಾರದ ಬಗೆಗಿನ ಜನಾಭಿಪ್ರಾಯವನ್ನು ಸಂಗ್ರಹಿಸಿ ವಾಪಸ್ ತೆರಳಿದ್ದಾರೆ. ಅತ್ಯಂತ ಗುಪ್ತವಾಗಿ ಡೀಟೇಲ್ ವರದಿಯೊಂದು ರಾಹುಲ್ ಗಾಂಧಿ ಅವರ ಕೈಗೆ ತಲುಪಿದೆ. ಈ ವರದಿಯಲ್ಲಿ ಏನಿದೆ? ಇಷ್ಟಕ್ಕೂ ಅತ್ಯಂತ ರಹಸ್ಯವಾಗಿ ಬೆಂಗಳೂರಿಗೆ ಬಂದು ಸಿದ್ದರಾಮಯ್ಯ ಸರ್ಕಾರ ಮತ್ತು ಸಚಿವರ ಮೌಲ್ಯಮಾಪನ ಮಾಡಿ ಜನಾಭಿಪ್ರಾಯ ಸಂಗ್ರಹಿಸಿ ಹೋದ ಆ ವ್ಯಕ್ತಿ ಯಾರು? ಇದು ಸಖತ್ ಕುತೂಹಲಕಾರಿ. ಯಾರದು? ಏನಾಯಿತು? ನೋಡೋಣ ಬನ್ನಿ. ಗೆಳೆಯರೇ, ಆತನ ಹೆಸರು K B Baiju. S P G ಅಂದರೆ ಸ್ಪೆಷಲ್ ಪ್ರೊಟೆಕ್ಷನ್ ಗ್ರೂಪ್ನ ಶಾರ್ಪ್ ಶೂಟರ್. ತೀಕ್ಷ್ಣ ಬುದ್ಧಿ, ಚುರುಕು ನೋಟದ ಕೆ ಬಿ ಬೈಜು ಎರಡು ಸಾವಿರದ ಹತ್ತರವರೆಗೆ ಭಾರತದ ಪ್ರಧಾನಿ ರಕ್ಷಣೆಯ ಎಸ್ ಪಿ ಜಿಯಲ್ಲಿದ್ದವರು. ಮನಮೋಹನ್ ಸಿಂಗ್ ಅವರು ಪ್ರಧಾನಿಯಾಗಿದ್ದ ವೇಳೆ ಸೇವೆಯಲ್ಲಿದ್ದ ಇವರು ಆನಂತರ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಯಾಗಿದ್ದ ರಾಹುಲ್ ಗಾಂಧಿ ತಂಡ ಸೇರಿದರು. ರಾಹುಲ್ ಅವರ ಅತ್ಯಂತ ನಿಕಟ ಮತ್ತು ನಂಬಿಕಸ್ಥರಾಗಿದ್ದ ಬೈಜು ಒಂದೇ ವರ್ಷದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಪ್ರಭಾವಶಾಲಿಯಾಗಿ ಬೆಳೆದರು. ರಾಹುಲ್ ಗಾಂಧಿ ಕಚೇರಿಯಲ್ಲಿ ಆಕ್ಟಿವ್ ರೋಲ್ ನಿಭಾಯಿಸತೊಡಗಿದರು. ಅವರ ಭದ್ರತೆ, ದೈನಂದಿನ ಪ್ರವಾಸವನ್ನು ನಿರ್ವಹಿಸುವುದರ ಜೊತೆಗೆ ಮಾಧ್ಯಮ ಸಮನ್ವಯದ ಕೆಲಸ ಮಾಡತೊಡಗಿದರು. ಈಗಂತೂ ರಾಹುಲ್ ಗಾಂಧಿ ಟೀಮ್ನಲ್ಲಿ ಮಹತ್ವಪೂರ್ಣ ಜವಾಬ್ದಾರಿಯನ್ನು ಬೈಜು ಹೊತ್ತಿದ್ದಾರೆ. ರಾಹುಲ್ ಜೊತೆ ಯಾರು ಎಷ್ಟು ಸಮಯ ಕಳೆಯಬೇಕು, ಅವರೊಂದಿಗೆ ಯಾರು ವೇದಿಕೆ ಹಂಚಿಕೊಳ್ಳಬೇಕು ಎಂಬುದನ್ನು ನಿರ್ಧರಿಸುವುದು ಇದೇ ಬೈಜು. ಭಾರತ್ ಜೋಡೋ ಯಾತ್ರೆಯ ಸಂಪೂರ್ಣ ಹೊಣೆಯನ್ನು ಇವರಿಗೆ ವಹಿಸಲಾಗಿತ್ತು. ಅನೇಕ ರಾಜ್ಯಗಳ ಚುನಾವಣೆ ನಿರ್ವಹಣೆ ಕಾರ್ಯತಂತ್ರ ಇವರದೇ.
ಲೈಮ್ಲೈಟ್ಗೆ ಬರದೆ ಸದಾ ತೆರೆಮರೆಯಲ್ಲೇ ಇರಬಯಸುವ ಬೈಜು ಮೊದಲ ಬಾರಿಗೆ ಸುದ್ದಿಯಾಗಿದ್ದು ಪಂಜಾಬ್ ಮುಖ್ಯಮಂತ್ರಿ ಅಮರೀಂದರ್ ಸಿಂಗ್ ಬದಲಾವಣೆಯ ಪ್ರಕ್ಷುಬ್ಧತೆ ವೇಳೆ. ಆಗ ಕ್ಯಾಪ್ಟನ್ ಅಮರಿಂದರ್ ಸಿಂಗ್ ಅವರಿಗೆ ರಾಹುಲ್ ಗಾಂಧಿಯವರ ವೈಯಕ್ತಿಕ ಸಂದೇಶವಾಹಕರಾಗಿದ್ದವರು ಇದೇ ಬೈಜು. ರಾಹುಲ್ ಗಾಂಧಿ ತಂಡದಲ್ಲಿ ಇಷ್ಟೆಲ್ಲ ಪ್ರಾಮುಖ್ಯತೆ ಹೊಂದಿರುವ ರಾಹುಲ್ ಆಪ್ತ ಮಂಡಳಿಯ ಸದಸ್ಯರಾಗಿರುವ ಬೈಜು ಕಳೆದ ವಾರ ಬೆಂಗಳೂರಿಗೆ ಬಂದು ಸಿದ್ದರಾಮಯ್ಯ ಸರ್ಕಾರದ ಕಾರ್ಯವೈಖರಿ ಮತ್ತು ಸಚಿವರ ಜಾತಕ ಜಾಲಾಡಿ ಹೋಗಿದ್ದಾರೆ. ಮುಖ್ಯಮಂತ್ರಿ ಹುದ್ದೆಗಾಗಿ ಪಕ್ಷದಲ್ಲಿ ನಡೆಯುತ್ತಿರುವ ಬಹಿರಂಗ ಕೆಸರೆರಚಾಟ, ಸಚಿವ ಶಾಸಕರ ಬಹಿರಂಗ ಕಿತ್ತಾಟ, ರಹಸ್ಯವಾಗಿ ದೆಹಲಿ ತಲುಪಿರುವ ಕೆಲ ಸಚಿವರ ಭ್ರಷ್ಟಾಚಾರ ಆರೋಪಗಳು ಮತ್ತು ಕುಸಿಯುತ್ತಿರುವ ಪಕ್ಷದ ವರ್ಚಸ್ಸಿನ ವಿಚಾರವನ್ನು ಗಂಭೀರವಾಗಿ ತೆಗೆದುಕೊಂಡಿರುವ ರಾಹುಲ್ ಗಾಂಧಿಯವರೇ ತಮ್ಮ ಕೋರ್ ಟೀಮ್ನ ಸದಸ್ಯ ಬೈಜು ಅವರನ್ನು ಬೆಂಗಳೂರಿಗೆ ಕಳುಹಿಸಿ ಗುಪ್ತ ಮಾಹಿತಿ ಸಂಗ್ರಹಿಸಿ ತರಿಸಿಕೊಂಡಿದ್ದಾರೆ ಎಂಬ ಖಚಿತ ಮಾಹಿತಿ ಇದೆ. ಆ ಗುಪ್ತ ವರದಿ ಏನು ತಿಳಿಯೋಣ ಬನ್ನಿ. ಮಿತ್ರರೇ, ಬೆಂಗಳೂರಿಗೆ ಬಂದಿದ್ದ ಕೆ ಬಿ ಬೈಜು ಯಾವುದೇ ಸಚಿವ ಶಾಸಕರನ್ನು ಭೇಟಿ ಮಾಡದೆ ತಮಗಿರುವ ಸ್ಥಳೀಯ ಸಂಪರ್ಕಗಳ ಮೂಲಕವೇ ಸಚಿವರ ಕಾರ್ಯಶೈಲಿ, ಇಲಾಖಾ ಸಾಧನೆ, ಅವರ ಮೇಲಿನ ಧನಾತ್ಮಕ ಮತ್ತು ಋಣಾತ್ಮಕ ಅಂಶಗಳು, ಸಚಿವರಾದ ನಂತರದ ಅವರ ಸಂಪನ್ಮೂಲ ಶಕ್ತಿ ಮತ್ತು ಸಂಪತ್ತು ವೃದ್ಧಿಯ ಮಾಹಿತಿ ಹೆಕ್ಕಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಯಾವ ಸಚಿವರ ಆಸ್ತಿ ಎಲ್ಲೆಲ್ಲಿ ಹೇಗೆ ಬೆಳೆದಿದೆ, ಪಕ್ಷಕ್ಕೆ ಈ ಸಚಿವರ ಕೊಡುಗೆ ಏನು, ಅವರ ಭ್ರಷ್ಟಾಚಾರದ ಬಗ್ಗೆ ಒಳಗೊಳಗೆ ಹರಿದಾಡುತ್ತಿರುವ ಟೋಕನ್ ರಹಸ್ಯಗಳೇನು ಎಂಬ ವರದಿ ಸಂಗ್ರಹಿಸಿದ್ದಾರೆ. ಜೊತೆಗೆ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಬಣದಲ್ಲಿದ್ದು ಬಹಿರಂಗ ಸಂಘರ್ಷ ನಡೆಸುತ್ತಿರುವ ಸಚಿವ ಶಾಸಕರು ಯಾರ್ಯಾರು, ಅವರ ಹಿನ್ನೆಲೆ ಏನು ಎಂಬ ಬಗ್ಗೆಯೂ ಇಂಚಿಂಚು ಮಾಹಿತಿ ಪಡೆದುಕೊಂಡಿದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ನವೆಂಬರ್ ವೇಳೆಗೆ ಮುಖ್ಯಮಂತ್ರಿ ಹುದ್ದೆಯಿಂದ ಸಿದ್ದರಾಮಯ್ಯ ಅವರನ್ನು ಬದಲಿಸಲು ಅನುಕೂಲಕರ ವಾತಾವರಣ ಉಂಟಾಗಬಹುದೋ ಅಥವಾ ಪ್ರತಿಕೂಲ ಪರಿಸ್ಥಿತಿ ಸೃಷ್ಟಿಯಾಗಬಹುದೋ, ಸಿದ್ದು ಬದಲಿಸಿದ್ದೇ ಆದರೆ ಆಗುವ ಆಗಬಹುದಾದ ಸ್ಥಿತ್ಯಂತರಗಳೇನು, ಸಂಭಾವ್ಯ ರಾಜಕೀಯ ಪಲ್ಲಟಗಳೇನು ಎನ್ನುವುದನ್ನು ಮನನ ಮಾಡಿಕೊಂಡಿರುವ ಬೈಜು ಯಾವ ನಾಯಕರ ಜನಪ್ರಿಯತೆ ಎಷ್ಟೆಷ್ಟು ಎಂಬುದನ್ನು ಅಳೆದು ತೂಗಿದ್ದಾರೆ ಎನ್ನಲಾಗಿದೆ. ರಾಜ್ಯ ಕಾಂಗ್ರೆಸ್ನ ಕೆಲ ಆಯ್ದ ಯಾವ ಬಣಕ್ಕೂ ಸೇರದ ನ್ಯೂಟ್ರಲ್ ನಾಯಕರನ್ನು ಮಾತ್ರ ತಾವು ಉಳಿದಿದ್ದ ಪಂಚತಾರಾ ಹೋಟೆಲ್ಗೆ ಕರೆಸಿಕೊಂಡು ಭೇಟಿ ಮಾಡಿರುವ ಕೆ ಬಿ ಬೈಜು ಗಂಟೆಗಟ್ಟಲೆ ಅವರೊಂದಿಗೆ ಚರ್ಚಿಸಿ ಸಾಕಷ್ಟು ವಿಚಾರಗಳನ್ನು ಸ್ಪಷ್ಟಪಡಿಸಿಕೊಂಡಿದ್ದಾರೆ. ಅತ್ಯಂತ ಪ್ರಮುಖವಾಗಿ ಕೆಲ ಜನಸಾಮಾನ್ಯರೊಂದಿಗೆ ಮಾತನಾಡಿ ಕಾಂಗ್ರೆಸ್ ಸರ್ಕಾರದ ಆಡಳಿತ, ಅಭಿವೃದ್ಧಿ ವಿಚಾರದಲ್ಲಿ ಅವರ ಭಾವನೆ ಏನು ಎಂಬುದನ್ನು ತಿಳಿದುಕೊಂಡಿದ್ದಾರೆ. ಜನಾಭಿಪ್ರಾಯವೂ ಸೇರಿ ತಾವು ಸಂಗ್ರಹಿಸಿದ ಗುಪ್ತ ಮಾಹಿತಿಯನ್ನು ದೆಹಲಿಗೆ ಕೊಂಡೊಯ್ದು ವರದಿ ರೂಪದಲ್ಲಿ ರಾಹುಲ್ ಗಾಂಧಿ ಅವರಿಗೆ ಬೈಜು ಸಲ್ಲಿಸಿದ್ದಾರೆ ಎನ್ನಲಾಗಿದೆ.
ಬೈಜು ಅವರ ವರದಿ ಆಧರಿಸಿ ಮುಂಬರುವ ದಿನಗಳಲ್ಲಿ ರಾಹುಲ್ ಗಾಂಧಿ ಕೆಲ ತೀರ್ಮಾನಗಳನ್ನು ತೆಗೆದುಕೊಳ್ಳಬಹುದು. ಸಚಿವರ ರಿಪೋರ್ಟ್ ಕಾರ್ಡ್ ಪಡೆದುಕೊಂಡಿರುವ ಅವರು ಅದರ ಆಧಾರದ ಮೇಲೆಯೇ ನಿರ್ಧಾರಗಳನ್ನು ಕೈಗೊಳ್ಳಬಹುದು. ಸಂಪುಟ ಪುನರ್ರಚನೆ ನಡೆದು ಅನೇಕ ಸಚಿವರು ಪದವಿ ಕಳೆದುಕೊಳ್ಳಬಹುದು. ಮುಖ್ಯಮಂತ್ರಿ ಬದಲಾವಣೆ ವಿಚಾರದಲ್ಲೂ ಯಾವ ನಿರ್ಣಯ ಕೈಗೊಳ್ಳಬೇಕು ಎಂಬ ಪ್ರಶ್ನೆ ಬಂದಾಗ ಈ ಗುಪ್ತ ವರದಿಯನ್ನು ಹೈಕಮಾಂಡ್ ಗಣನೆಗೆ ತೆಗೆದುಕೊಳ್ಳಬಹುದು. ಒಟ್ಟಾರೆ ಯಾರಿಗೂ ತಿಳಿಯದಂತೆ ಬಂದು ಮಾಹಿತಿ ಸಂಗ್ರಹಿಸಿ ಹೋಗಿರುವ ರಾಹುಲ್ ಗಾಂಧಿ ಅವರ ಬ್ಯಾಕ್ರೂಮ್ ಬಾಯ್ ಕಾರ್ಯಾಚರಣೆ ಕರ್ನಾಟಕದ ಪವರ್ ಶೇರಿಂಗ್ ಕಚ್ಚಾಟದ ವಿಚಾರದಲ್ಲಿ ಹೈಕಮಾಂಡ್ ಸುಮ್ಮನೆ ಕೂತಿಲ್ಲ ಎಂಬುದಕ್ಕೆ ನಿದರ್ಶನದಂತಿದೆ. ಇದು ಇವತ್ತಿನ ವಿಶೇಷ. ಮತ್ತೊಂದು ವಿಡಿಯೋದೊಂದಿಗೆ ಬರುತ್ತೇನೆ. ನಮಸ್ಕಾರ.
ನಿರಂತರ ವಿಡಿಯೋಗಳಿಗಾಗಿ Neethi Media YouTube channel subscribe ಮಾಡಿ. ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮಗೆ ಇಷ್ಟವಾಗಿರೋ ಈ ವಿಡಿಯೋ ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ.